ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನಿಂದ ಸಾಧ್ಯವಿಲ್ಲವೆಂದು ನಿನಗೇ ಅನಿಸಿದರೂ ಅದು ನಿನ್ನಲ್ಲಿರುವ ನಕಾರಾತ್ಮಕತೆಯ ಧ್ವನಿಯೆಂದು ತಿಳಿದು ನಿನ್ನಿಂದ ಸಾಧ್ಯವೆನ್ನುವ ಮಂತ್ರವನ್ನು ಉಚ್ಚರಿಸಿ ನಿನ್ನ ಸಾಧನೆ ದೊಡ್ಡದಾಗಿರುತ್ತದೆ, ಎಲ್ಲರಿಗೂ ಪ್ರೇರಣೆಯಾಗಿರುತ್ತದೆ ಎಂದು ನಂಬಿ ಮುನ್ನಡಿ. ಸಕಾರಾತ್ಮಕ ವ್ಯಕ್ತಿಯಾಗಿರುವ ನೀನು ನಿನ್ನಲ್ಲಿರುವ ಶಕ್ತಿಗೆ ಶಕ್ತಿಯನ್ನು ನೀಡು. ಭಕ್ತಿಯನ್ನು ಯಾರಿಗೂ ತೋರಿಸಿಕೊಳ್ಳುವ ಅಗತ್ಯವಿರುವುದಿಲ್ಲ. ನಿಜವಾದ ಭಕ್ತಿ ಯಾರಿಗೂ ಕಾಣಿಸುವುದಿಲ್ಲ. ಭಕ್ತಿ ಎಂಬುದು ಒಂದು ಸುಂದರವಾದ ಭಾವನೆ, ಅನುಭವಿಸಲು ಮಾತ್ರವೇ ಸಾಧ್ಯ. ಒಳ್ಳೆಯದನ್ನು ಮಾಡುವ ಸಂದರ್ಭ ಎಲ್ಲರಿಗೂ ಸಿಗುತ್ತದೆ. ಆ ಸಂದರ್ಭವನ್ನು ಉಪಯೋಗಿಸಿಕೊಳ್ಳುವವರ ಪಾಲಿಗೆ ಪುಣ್ಯಗಳು ಬಂದು ಸೇರುತ್ತವೆ. ನ್ಯಾಯ ಮತ್ತು ಶಾಂತಿ ಒಂದಾಗಲಿ. ಶಾಂತಿಯಿಂದ ಕೇಳುವ ನ್ಯಾಯಕ್ಕೆ ಶಕ್ತಿ ಹೆಚ್ಚು. ನಿನ್ನ ಹೋರಾಟ ಮುಗಿದಿದೆ, ಗೆಲುವು ನಿನ್ನದೇ. ನೆಮ್ಮದಿಯಾಗಿರು, ಎಲ್ಲ ಸರಿಯಾಗುತ್ತಿದೆ. ಎಲ್ಲರೂ ನಡೆಯುವ ಮಾರ್ಗದಲ್ಲಿ ನೀನು ನಡೆಯಬೇಕೆಂದಿಲ್ಲ. ಎಲ್ಲರೂ ಮಾಡುವುದನ್ನೇ ನೀನು ಮಾಡಬೇಕೆಂದಿಲ್ಲ. ನೀನು ಅನನ್ಯ. ನಿನ್ನಲ್ಲಿರುವ ಅನನ್ಯತೆ ನಿನ್ನ ಕಾರ್ಯಗಳಲ್ಲಿ ತೋರಲಿ. ನಿನ್ನ ಹೆಸರಿರುವ ಕಾರ್ಯಗಳಲ್ಲಿ ನಿನ್ನ ಈ ಸಾಯಿಯ ಹೆಸರಿದೆ ಎಂದು ನಿನಗೆ ನೆನಪಿರಲಿ. ನನ್ನ ಮಗುವೇ, ನಿನ್ನ ಸಮಸ್ಯೆಗಳ ಪರಿಹಾರಗಳು ತಾನಾಗೇ ನಿನ್ನ ಮುಂದೆ ಬರುತ್ತವೆ. ನೀನು ಹುಡುಕಿಕೊಂಡು ಹೋಗುವ ಅಗತ್ಯವಿಲ್ಲ. ದೇವರ ಆಶೀರ್ವಾದವಿದೆ, ಎಲ್ಲ ತಾನಾಗೇ ಸರಿಯಾಗುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.